ಹಾಯ್ ಫ್ರೆಂಡ್, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ನಮ್ಮ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇ ನಮ್ಮ ಮನೆ ಹತ್ರ ಇರುವಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಇದು. ನೋಡ್ಬೋದು, ತುಂಬ ಜನ ಇದ್ದರು, ಕ್ಯೂವೆಲಿದ್ದರು. ನಾವು ಕ್ಯೂವೆಲ್ಲ ಹೋಗಿ ನಿಂತ್ಕೊಂಡ್ವಿ. ಜನ ಬಂದಿದ್ದರು. ನಾವು ಎಲ್ಲ ಕ್ಯೂವೆಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ತೀರ್ಥ ಹಾಕಿದ್ರು ಸ್ವಾಮೀಜಿಗಳು. ದೇವ್ರನ್ನೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮಹಾಮಂಗಳಾರತಿ ಕೊಟ್ಟರು. ದೇವ್ರನ್ನೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ಜನನೂ ತುಂಬ ಜನ ಬಂದಿದ್ದರು. ಈ ದೇವಸ್ಥಾನದ ಅರ್ಚಕರು ಬಂದು ನಮ್ಗೆ ಪರಿಚಯ ಇರೋರು. ಹಾಗೆ ನನ್ನ ಗಂಡ ನನ್ನ ಮೈದನ ಹತ್ರ ಸ್ವಲ್ಪ ಮಾತಾಡ್ಕೊಂಡು ನಿಂತಿದ್ರು. ನಾವು ಹಂಗೆ ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿ ದೇವಸ್ಥಾನ ಹತ್ರ ಕೂತ್ಕೊಂಡ್ವಿ. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಅಲ್ಲಿಂದ ದೇವಸ್ಥಾನದಿಂದ ಹೊರಟ್ವಿ. ಇವತ್ತಿನ Shivaratri ನಮ್ಗೆ ಹೀಗಿತ್ತು.